ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಮಂಗಳ ಗೌರಿ ಫ್ರಮ್ ಮಳವಳ್ಳಿ. ಸೊ ನಾನು, ನಮ್ಮಮ್ಮ, ನನ್ನ ಮಗ ಇವತ್ತು ಹೊರಟಿದ್ದೆ the great ಮಳವಳ್ಳಿಗೆ. ಮಳವಳ್ಳಿ ಪಕ್ಕ ಇರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮೂರು ಜನರು ತ್ರಿಬಲ್ ರೈಡಾ ಇಲ್ಲ, ಅಮ್ಮನ್ನ ಬಸ್ ಹತ್ಸಿದ್ವಿ. ಮದ್ದೂರಲ್ಲಿ ಅವ್ರನ್ನ ಇಳಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ಹಾಗಾಗಿ ಬೈಕಲ್ಲಿ ನಾನು ನನ್ನ ಮಗ ಹೊರಟ್ವಿ. So on the way Channapatna, Maddur ಇದನ್ನೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಆ ಒಂದು ಕ್ಲೈಮೇಟ್ ಇದೆಯಲ್ಲ, ಈ ಕಡೆ ಮಳೆನೂ ಬರ್ತಾ ಇಲ್ಲ, ಈ ಕಡೆ ಬಿಸಿಲೂ ಇಲ್ಲ, ಆ ಮೋಡಗಳ ಮಧ್ಯೆ ಆ ಅಕ್ಕಪಕ್ಕ ಒಂದು ಹಸಿರು, ಹಾಗೆಯೇ ಕಾಣ್ತಕ್ಕಂಥ ಸಣ್ಣ ಪುಟ್ಟ ನದಿಗಳು, ಇದ್ರ ಮಧ್ಯೆ ಆ ಒಂದು ಟೂ ವೀಲರಲ್ಲಿ ರೈಡ್ ಮಾಡ್ತಾ ಹೋಗೋದೇ ಅದ್ಭುತವಾದ ಮಜಾ ಅಂತಲೇ ಅನಿಸುತ್ತೆ ನನಗೆ. ಅದು ಸ್ವಲ್ಪ ತುಂಬ ಇಷ್ಟ, ಯಾಕೆಂದರೆ ನನಗೆ ಆಕ್ಸಿಡೆಂಟ್ಗಳು ತುಂಬ ಇದೆ, ಆದರೂ ಕೂಡ ಈ ಒಂದು ಬೈಕ್ ಕ್ರೇಜ್ ಹೋಗಿಲ್ಲ. ಆ ಬಸ್ಸಲ್ಲಿ ರಶ್ಶು, ಸ್ವಲ್ಪ ಜನಗಳ ಕೈಯಲ್ಲಿ ಬೈಸ್ಕೊಂಡು ಇದೆಲ್ಲ ಹೋಗೋ ಬದಲು ಪೆಟ್ರೋಲ್ ಖರ್ಚಾದರೂ ಪರವಾಗಿಲ್ಲ, ಬೈಕಲ್ಲಿ ಹೋಗೋದೇ ಒಂದು ಥ್ರಿಲ್. ಸೊ ಜೊತೆಯಲ್ಲಿ ನನ್ನ ಹೀರೋ ನನ್ನ ಮಗ ಕೂಡ ಇದ್ದ. ಸೊ ಅವನನ್ನು ಕರ್ಕೊಂಡು ಹೊರಟಿದ್ದೆ ನಮ್ಮ ಮಳವಳ್ಳಿ ಪಕ್ಕ ಇರ್ತಕ್ಕಂಥ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಮಕ್ಕಳು ಆಗದೆ ಇರ್ತಕ್ಕಂಥವ್ರು ಹೋಗ್ತಾರೆ. ಹಾಗೆಯೇ ಚರ್ಮಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಆ ಒಂದು ಕಾಯಿಲೆಗಳಿತ್ತು ಅಂತ ಅಂದ್ರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಎಲ್ಲ ಕಡೆಯೂ ತೋರಿಸಿ ಅದು ವಾಸಿ ಆಗಲಿಲ್ಲ ಅಂತ ಅಂದರೆ. ಸೊ ನಾನು ಇವತ್ತು ಹೇಳೋದು ಏನು ಅಂತಂದರೆ, ಮಳವಳ್ಳಿಯಿಂದ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗೋದು ಎಲ್ರಿಗೂ ಗೊತ್ತಿದೆ. ಆದರೆ ಬ್ಯಾಂಗ್ಳೂರಿಂದ ಬರ್ತಕ್ಕಂಥವ್ರು, ರಾಮನಗರ, ಚನ್ನಪಟ್ಟಣ, ಮದ್ದೂರಿಂದ ಬರ್ತಕ್ಕಂಥವ್ರು ಎಷ್ಟೋ ಜನಕ್ಕೆ ಮಳವಳ್ಳಿ ಐದು ಕಿಲೋಮೀಟರ್ ಹಿಂದೆಯೇ ಆ ಒಂದು ದೇವಸ್ಥಾನಕ್ಕೆ ಶಾರ್ಟ್ಕಟ್ ಇದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಒಂದು ಇಬ್ಬರು ಸುಮಾರು ಜನ ನನ್ನನ್ನು ಎಷ್ಟೋ ಸರಿ ಕೇಳಿದ್ದಾರೆ, ನಿಮ್ಮೂರ ಹತ್ರ ಮತ್ತಿತಾಳೇಶ್ವರ ದೇವಸ್ಥಾನ ಇದೆಯಂತಲ್ಲ ಮೇಡಮ್, ಎಲ್ಲಿ ಅಂತ ಹೇಳಿ. ಅದಕ್ಕೂ ಮುಂಚೆ ನಾವು ಹೋಗ್ತಾ ಇರ್ತಕ್ಕಂಥದ್ದು ಕೆ ಎಮ್ ದೊಡ್ಡಿ. ಕೆ ಎಮ್ ದೊಡ್ಡಿ ಅಂತ ಅಂದ ತಕ್ಷಣ ನನಗೆ ನೆನ್ ನೆನಪಾಗ್ತಕ್ಕಂಥದ್ದು ನಮ್ಮ ಭಾರತಿ ಕಾಲೇಜ್. ಯಾಕೆ ಅಂತಂದಾಗ ನಾನು ಈ ಕಾಲೇಜಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಬಿ ಎಡ್ನ ಮುಗಿಸಿದೆ. ಆ ಒಂದು ಹತ್ತು ತಿಂಗಳ ಜರ್ನಿ ತುಂಬಾ ನೆನಪು ಕೊಟ್ಟಿದೆ. ಸೊ ಹಾಗಾಗಿ ಭಾರತಿ ಕಾಲೇಜು ಅಂದಾಗ ನನ್ನ ತಲೆ ಆ ಕಡೆ ಟರ್ನ್ ಆಗದೆ ನಾನು ಹೋಗಿದ್ದೇ ಇಲ್ಲ. ಸೊ ನೆಕ್ಸ್ಟ್ ದೇವಸ್ಥಾನಕ್ಕೆ ಬರೋದಾದರೆ ಸೊ ಹೋಗ್ತಾ ಇದ್ದೀವಿ. ಹೋಗ್ತಕ್ಕಂಥ ದಾರಿನಲ್ಲಿ ಮಳವಳ್ಳಿಗೂ ಮುಂಚೆ ಐದು ಕಿಲೋಮೀಟರ್ ಹಿಂದೆಯೇ ಎಡಭಾಗಕ್ಕೆ ಆ ಒಂದು ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ದಾರಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ನೋಡ್ತಾ ಇರ್ತಕ್ಕಂಥ ದಾರಿ ಅಲ್ಲೇ ನೀವು ಎಡಕ್ಕೆ ತಿರ್ಕೊಳ್ತು ಅಂದರೆ ದೇವಸ್ಥಾನದ ಹೆಬ್ಬಾಗಿಲು ಸಿಗುತ್ತೆ. ಸೊ ಅಲ್ಲಿಂದ ನೀವು ಆನ್ the way ಈ ಕಡೆ ಸೈಡಿಂದ ಬರ್ತಕ್ಕಂಥವ್ರು ಇಲ್ಲೇ ಹೋಗ್ಬೋದು. ಮಳವಳ್ಳಿಗೆ ಹೋಗಿ ಅಲ್ಲಿಂದ ಹೋಗ್ಬೇಕಂತ ಏನೂ ಇಲ್ಲ. ನನಗೆ ಆಫ್ಟರ್ ಲಾಂಗ್ ಟೈಮ್ ನನಗೆ ಸ್ವಲ್ಪ ಜಾಸ್ತಿ ರಜೆಗಳು ಸಿಕ್ಕಿದೆ. ಸೊ ಹಾಗಾಗಿ ಈ ಒಂದು ರಜೆಗಳಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಕೆಲವೊಂದಷ್ಟು ದೇವಸ್ಥಾನಗಳು. ಅದರಲ್ಲಿ ನಮ್ಮ ಮಳವಳ್ಳಿ ಮತ್ತಿತಾಳೇಶ್ವರ ದೇವಸ್ಥಾನವೂ ಕೂಡ ಒಂದು. ಈ ದೇವಸ್ಥಾನದ ವಿಶೇಷತೆ ಆಲ್ರೆಡಿ ಸ್ವಲ್ಪ ಹೇಳಿದ್ದೀನಿ ನಿಮಗೆ.
ನಾವೆಲ್ಲ ಚಿಕ್ಕವರಿದ್ದಾಗಿಂದನೂ ನಾ ಕೇಳ್ಪಟ್ಟಿರೋದು ದೇವಸ್ಥಾನ ತುಂಬ ಪವರ್ಫುಲ್ಲು, ಅಲ್ಲಿಗೆ ಹೋಗ್ತಕ್ಕಂಥವ್ರಿಗೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ಯಾರಿಗೆ ಮಕ್ಕಳಾಗಿಲ್ಲ ಅಥವಾ ಏನು ಚರ್ಮಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಸಮಸ್ಯೆಗಳಿದ್ರೂ ಕೂಡ ಎಲ್ಲರೂ ಈ ದೇವಸ್ಥಾನಕ್ಕೆ ಬರ್ತಾರೆ. ನಾವು ಎಷ್ಟೇ ಓದ್ಕೊಂಡಿರೋರು ಆಗಿದ್ರೂ ಕೂಡ ನಮ್ಮ ಹಿಂದೂ ಧರ್ಮದ ಪ್ರಕಾರ ಕೆಲವೊಂದನ್ನು ನಾವು ನಂಬಲೇಬೇಕಾಗತ್ತೆ. ಯಾಕೆ ಅಂತಂದಾಗ ನೀವು ಹಾಗೇನೆ ಒಂದು ಅಬ್ಸರ್ವ್ ಮಾಡಿ ನೋಡಿ, ದೇವಸ್ಥಾನ ಅಂತ ಅಂದಾಗ ನಮ್ಮಲ್ಲಿ ಏನೋ ಒಂದು ರೀತಿ ನಿರಾಳ ಅನ್ನೋದಿರುತ್ತೆ. ಹಾಗಾಗಿ ಅಲ್ಲದೆ ಈ ಒಂದು ದೇವಸ್ಥಾನಕ್ಕೆ ಸಾಮಾನ್ಯವಾಗಿ ಭಾನುವಾರ ಮತ್ತು ಗುರುವಾರ ಪೂಜೆನ ನಡೆಸೋ ಅಂದರೆ ದಿನ ಇರುತ್ತೆ, ಆದರೂ ವಿಶೇಷವಾದ ದಿನ ಅಂತಂದರೆ ಭಾನುವಾರ ಗುರುವಾರ. ಭಾನುವಾರ ನೀವು ಬರೋದಾದರೆ ತುಂಬಾ ರಶ್ ಇರುತ್ತೆ, ಗುರುವಾರ ಆವರೇಜ್ ಇರುತ್ತೆ. ಹಾಗಾಗಿ ನಾನು ಆಯ್ಕೆ ಮಾಡ್ಕೊಂಡಿದ್ದು ಗುರುವಾರ. ನನಗೆ ಯಾವುದೇ ದೇವಸ್ಥಾನ ಆದ್ರೂ ತುಂಬಾ ರಶ್ ಇರಬಾರ್ದು. ಯಾಕೆ ಅಂತಂದಾಗ ನಾವಲ್ಲಿ ದೇವ್ರನ್ನ ನೋಡೋದಕ್ಕಿಂತ ಹೆಚ್ಚಾಗಿ ಜನಗಳನ್ನ ನೋಡಿ ಬರೋದೇ ಇರುತ್ತೆ. ಹಾಗಾಗಿ ಆ ದೇವಸ್ಥಾನದ ಹೆಬ್ಬಾಗಿಲ ಪಕ್ಕ ನೀವು ನೋಡ್ತಕ್ಕಂಥದ್ದು ಕಲ್ಯಾಣಿ. ಆ ಕಲ್ಯಾಣಿಗೆ ಹೋಗಿ ನೀವು ಕೈಕಾಲನ್ನ ತೊಳೆದು ಮೂರು ಸಾರಿ ತಲೆ ಮೇಲೆ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಅಲ್ಲೇ ಪುಟ್ಟದಾಗಿರ್ತಕ್ಕಂಥ ಒಂದು ದೇವರಿಗೆ ಕೈನ ಮುಗಿದು ಸೊ ನಂತರ ನೀವು ಒಳಗಡೆ ಹೋಗಬೇಕಾಗತ್ತೆ. ಆ ದೇವಸ್ಥಾನ ಸುತ್ತಮುತ್ತ ತುಂಬ ಚೆನ್ನಾಗಿದೆ ವಾತಾವರಣ. ಹಾಗೆಯೇ ನೀವು ವೆಹಿಕಲ್ಗಳೆಲ್ಲ ನಿಲ್ಲಿಸ್ಲಿಕ್ಕೂ ಕೂಡ ಜಾಗ ಇದೆ. ಯಾರು ಅಡುಗೆ ಮಾಡ್ತೀನಿ ಅನ್ನೋರ್ಗೂ ಕೂಡ ಅಲ್ಲೇ ನಿಮಗೆ ಪಾತ್ರೆಗಳೆಲ್ಲ ಸಿಗುತ್ತೆ ಅಡುಗೆ ಮಾಡಲಿಕ್ಕೆ. ಅಲ್ಲಲ್ಲೇ ಪುಟ್ಟ ಪುಟ್ಟ ಹೊಳಕಲ್ಗಳೆಲ್ಲ ಹಾಕಿದ್ದಾರೆ ಖಾರ ರುಬ್ಕೊಂಡು ಅಡುಗೆ ಮಾಡಲಿಕ್ಕೆ. ಸಾಮಾನ್ಯ ಬಂದದ ದಿನವೇ ಯಾರೂ ಅಡುಗೆ ಮಾಡಲ್ಲ. ಮೊದಲನೇ ವಾರ, ಎರಡನೇ ವಾರ ಪೂಜೆನೇ ಮಾಡ್ಕೊಂಡು ಹೋಗಿ ಮೂರನೇ ವಾರಕ್ಕೆ ನಾನು ಅಡುಗೆ ಮಾಡ್ಕೊಳ್ ಮಾಡ್ತೀನಿ ಅಂತೇಳಿ ಅಂದ್ಕೊಂಡಿರೋರು ಅಡುಗೆ ಮಾಡ್ತಾರೆ. ಇಲ್ಲಾಂದರೆ ಹಾಗೆಯೇ ಕೆಲವೊಬ್ಬರು ಅಲ್ಲಿ ಪೂಜೆನ ಮಾಡಿ ಅಂದರೆ ಒಪ್ಪತ್ತನ್ನ ಬಿಡ್ತಾರೆ. ಒಪ್ಪತ್ತು ಅಂತಂದರೆ ನೆಲದ ಒಪ್ಪತ್ತು ಅಂತೆಲ್ಲ ಇರುತ್ತೆ. ಅಂದರೆ ಏನಾದ್ರು ನೀವು ಮನೆಯಿಂದ ಫಲಹಾರ ತಂದಿದ್ದರೆ ಆ ನೆಲ ಗೂಡಿಸಿ ತಳ್ಳಿ ಅಲ್ಲಿ ಊಟನ ಹಾಕಿ ದೇವ್ರನ್ನ ಸ್ಮರಿಸ್ಕೊಂಡು ಊಟ ತಿಂತಕ್ಕಂಥದ್ದು. ನೀವು ಸ್ಟ್ರೈಟ್ ಹೀಗೆ ಹೋಗಿ ಆ ದೇವಸ್ಥಾನದ ಹಿಂಭಾಗ ಅಂದರೆ ಅಲ್ಲೇ ನೀವು ಎಡಕ್ಕೆ ತಿರ್ಕೊಂಡ್ರೆ ನಾಗರಕಲ್ಲುಗಳು ಸಿಗುತ್ತೆ. ಅಲ್ಲಿ ಇಲ್ಲಿ ಏನು ಅಂದರೆ ಪೂಜೆ ಎಲ್ಲ ಆದಮೇಲೆ ಆ ನಾಗರಕಲ್ಲುಗಳಿಗೆ ಹಾಲು ತುಪ್ಪನ ಹಾಕಬೇಕಾಗತ್ತೆ. ಆ ದೇವಸ್ಥಾನದಲ್ಲೂ ಕೂಡ ಪೂಜೆ ಸಾಮಾನು ಸಿಗುತ್ತೆ, ಹಾಲು ತುಪ್ಪ ಕೂಡ ಸಿಗುತ್ತೆ. ಆದರೆ ನೀವು ಅಂದ್ಕೊಂಡಿರೋಷ್ಟು ಸ್ವಲ್ಪ ಗಟ್ಟಿಯಾಗಿ ಸಿಗೋದಿಲ್ಲ. ಇಲ್ಲ ನಾವು ಗಟ್ಟಿಯಾಗಿ ಚೆನ್ನಾಗಿ ಒಳ್ಳೆ ನೀಟಾಗಿ ಹಾಕಬೇಕು ಅಂತ ಅಂದರೆ ಆದಷ್ಟು ನೀವು ಮನೆಯಿಂದನೇ ಹಾಲು ತುಪ್ಪನ ತೊಗೊಂಡು ಹೋಗೋದು ಒಳ್ಳೆಯದು. ಸೊ ನಾವು ಆದಷ್ಟು ಮನೆಯಿಂದನೇ ಪ್ರತಿಯೊಂದನ್ನು ತೊಗೊಂಡು ಹೋಗ್ತೀವಿ. ನಮಗೆ ಹೊರಗಡೆ ಪೂಜೆ ಸಾಮಾನು ಇದೆಲ್ಲ ಒಂಥರ ಮನ್ಸಿಗೆ ಒಪ್ಪೋದಿಲ್ಲ ಅವ್ರು ಕೊಡುವಂಥದ್ದು. ಹಾಗಾಗಿ ಆದಷ್ಟು ಮನೆಯಿಂದಲೇ ನಾವು ತೊಗೊಂಡೋಗ್ತೀವಿ. ತೊಗೊಂಡೋಗಿ ಪೂಜೆ ಎಲ್ಲ ಮಾಡಿ ಆ ನಾಗರಕಲ್ಲುಗಳಿಗೆ ಹಾಲು ತುಪ್ಪ ಎಲ್ಲ ಎರೆದು ಭಕ್ತಿಯಿಂದ ಮೂರು ಸಾರಿ ಪ್ರದಕ್ಷಿಣೆನ ಹಾಕಿ ನಿಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತೀರೋ ಅದನ್ನು ದೇವ್ರ ಹತ್ರ ಸಲ್ಲಿಸಿ ನೀವು ಅಲ್ಲಿ ಅಲ್ಲಿಂದ ಆಚೆ ಬಂದರೆ ಬಲಭಾಗಕ್ಕೆ ಬಸವ ಇದೆ. ಬಸವ ತುಂಬ ಚೆನ್ನಾಗಿತ್ತು. ಬಟ್ ನನಗಂತೂ ತುಂಬಾ ಭಯ ಮುಟ್ಲಿಕ್ಕೆ, ಅದ್ರ ಕಣ್ಣು ನೋಡಿದ್ರೇ ಸ್ವಲ್ಪ ಭಯ ಆಗ್ತಾಯಿತ್ತು ನನಗೆ. ಹಾಗಾಗಿ ಸ್ವಲ್ಪ ಹಂಗೆ ಹಿಂದೆಗಡೆಯಿಂದ ಹೋಗಿ ನಮಸ್ಕಾರ ಮಾಡಿ ದೇವಸ್ಥಾನದೊಳಗಡೆ ಹೋಗಿ ಪೂಜೆ ಎಲ್ಲ ಮುಗಿಸಿ, ನಾವು ಉಪವಾಸ ಇದ್ದಿದ್ದರಿಂದ ನಾವು ಮನೆಯಿಂದನೇ ಕೂಡ ಮೊಸರನ್ನ ಫಲಹಾರ ತೊಗೊಂಡೋಗಿದ್ವಿ. ಪೂಜೆ ಎಲ್ಲ ಮುಗಿಸಿ ಅಲ್ಲೇ ನಾವು ತಿಂಡಿ ತಿಂದು ವಾಪಸ್ ಹೊರಡಲಿಕ್ಕೆ ರೆಡಿ ಆದ್ವಿ. ಹೊರಟು ನಾವು ರಿಟರ್ನ್ ಬಂದಿದ್ದೆ ರಾಮನಗರಕ್ಕೆ ರಿಟರ್ನ್ ಆಗ್ತೀವಿ. ಆನ್ the way ಬರ್ತಾ ಟ್ರೀ ಪಾರ್ಕ್, ರಾಮನಗರದ ಹತ್ತತ್ರನೇ ಟ್ರೀ ಪಾರ್ಕ್ ಇದೆ. ಸೊ ಅಲ್ಲೇ ನನ್ನ ಅಮ್ಮನ ಮಗನ ಕರ್ಕೊಂಡೋಗಿ ಮಗನ ಸ್ವಲ್ಪ ಆಟ ಆಡಿಸಿ ಹೇಗಿದ್ರು ರಜೆ ಹಾಕ್ಸಿದೆ. ಅವನ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ತ್ರೀ ಇಯರ್ ಆಗಿತ್ತು. ಸೊ ಆಫ್ಟರ್ ತ್ರೀ ಇಯರ್ ನಾನು ಅವನೀಗ ಒಟ್ಟಿಗೆ ಇದ್ದೀವಿ. ಸೊ ಹಾಗಾಗಿ ಅವನ್ನ ಸ್ವಲ್ಪ ಖುಷಿಯಾಗಿ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಅಲ್ಲಿದ್ದಂಥ ಒಂದು ಪಾರ್ಕಲ್ಲಿ ಇಬ್ಬರು ಆಟ ಆಡಿಕೊಂಡು ಕೂತಿದ್ದು ಟೈಮ್ನ ಸ್ಪೆಂಡ್ ಮಾಡಿ ಅಲ್ಲೇ ಪಕ್ಕ ಇದ್ದಂಥ ಒಂದು ಪಾನಿಪುರಿನ ತಿನ್ಕೊಂಡು ಆ ರಿಟರ್ನ್ ನಾವು ಹೋಗಿದ್ದೆ ರೇಷ್ಮೆ ನಾಡು ರಾಮನಗರಕ್ಕೆ. ಮತ್ತೊಮ್ಮೆ ಭೇಟಿಯಾಗೋಣ ಮತ್ತೊಂದು ಹೊಸ ಜಾಗದೊಂದಿಗೆ. ಅಲ್ಲಿವರೆಗೂ ಬಾಯ್.